ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಬಂದು ಸ್ವಲ್ಪ kitchen makeover ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸಿಂಪಲ್ಲಾಗಿ, ಅಂದರೆ ಹಿಂದೆ ನಾವು ಅಡುಗೆ ಮಾಡ್ತೀವಲ್ವ, ಸೊ ಅಲ್ಲಿ ನಾನು ಫಸ್ಟು ಮನೇಲಿದ್ದಾಗ ವೈಟ್ ಕಲರ್ದು ಒಂದು ಶೀಟ್ ಹೊಡ್ಕೊಂಡಿದ್ನಲ್ಲ, ಸೊ ಅದು ಸ್ವಲ್ಪ ಗಲೀಜು, ಈಗ ಮನೆಯೆಲ್ಲ ಖಾಲಿ ಅದು ಮಾಡಿದ್ಮೇಲೆ ಗಲೀಜು ಅದೆಲ್ಲ ಇದ್ದೇ ಇರುತ್ತಲ್ವ, ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿ ತೆಗ್ದಾಕಿ ಇದಕ್ಕೆ ಆ್ಯಕ್ಚುಲಿ ಪೇಂಟ್ ಹೊಡೆಸಿದೆ. ಪೇಂಟ್ ಹೊಡೆಯೋರು ಏನು ಮಾಡಿದ್ದಾರೆ ಅಂದರೆ, ಹಿಂದೆ ಸ್ವಲ್ಪ ಆಯಿಲೆಲ್ಲ ಆಗಿತ್ತು, ಅದನ್ನೆಲ್ಲನೂ ಕ್ಲೀನ್ ಮಾಡಿ ಪೇಂಟ್ ಹೊಡಿಬೇಕಾಗಿತ್ತು, ಹಂಗೆ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಪೇಂಟು ಸರಿಯಾಗಿ ನಿಲ್ಲಲ್ಲ, ಎಲ್ಲ ಇದಾಗ್ತಿತ್ತು. ಹಂಗಾಗಿ ನಾನೇನು ಮಾಡಿದೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಚಾಕುನಲ್ಲೆಲ್ಲನೂ ಎಲ್ಲಿ ಜಾಸ್ತಿ ಗಲೀಜಿದೆಯೋ ಅಲ್ಲೆಲ್ಲ ತೆಗೆದ್ಬಿಟ್ಟು ಈ ಥರ ಒಂದು ಸ್ಟಿಕ್ಕರ್ ಆರ್ಡ್ರ್ ಮಾಡ್ಕೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಚೆನ್ನಾಗಿ, ಅಂದರೆ ಇದಕ್ಕೆ ಮುಂಚೆ ಒಂದು ಸ್ಟಿಕ್ಕರ್ ತರಿಸಿ ಹಾಕ್ಕೊಂಡಿದ್ದೆ, ಬಟ್ ಅದು ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ, ಗಮ್ ಬಿಟ್ಟೋಗ್ಬಿಟ್ಟಿತ್ತು. ಬಟ್ ಇದು ಚೆನ್ನಾಗಿದೆ ಕ್ವಾಲಿಟಿ, ಚೆನ್ನಾಗಿ ಅಂಟ್ಕೊತಾ ಇತ್ತು. ತೆಳುವಾಗಿ ಮೇಲೆ ತೆಳುವಾಗಿದ್ದರೆ ಡಿಸೈನ್ ಪೇಪರು ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ದಪ್ಪ ಇತ್ತು ಅಂದರೆ ಅದು ನಿಜವಾಗ್ಲೂ ಅಂಟಲ್ಲ. ಸೊ ಅದು ಚೆನ್ನಾಗಿರಲಿಲ್ಲ. ಸೊ ಹಂಗಾಗಿ ಅಲ್ಲದೆ ಸ್ವಲ್ಪ ಕಮ್ಮಿ ಜಾಗ ಆಗಿತ್ತು, ಅಂದರೆ ಅದು ಕ್ವಾಂಟಿಟಿ ಕಡಿಮೆ ಇತ್ತು, ಅದು ಅರ್ಧಕ್ಕೆ ಮಾತ್ರ ಆಗಿತ್ತು. ಹಂಗಾಗಿ ನೆಕ್ಸ್ಟು ಅದನ್ನು ಕಿತ್ತಾಕ್ಬಿಟ್ಟು ಬೇರೆದನ್ನು ತರ್ಸೋಣ ಅಂತೇಳಿ ಈ ಡಿಸೈನ್ನ ಆರ್ಡ್ರ್ ಮಾಡಿಕೊಂಡೆ. ಯಾಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಗಲೀಜಾದರೂ ಜಾಸ್ತಿ ಕಾಣಲ್ಲ, ಹಂಗಾಗಿ ಈ ರೀತಿ ಡಿಸೈನ್ ಇಲ್ಲದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಈ ಥರ ತರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಬಟ್ ನನಗೆ ಅಷ್ಟೊಂದು ನೀಟಾಗಿ ಸ್ಟಿಕ್ ಮಾಡೋಕ್ಕೆ ಬರೋಲ್ಲ, ಬಟ್ ಬಂದಷ್ಟಂತೂ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೂ ಈ ಕೆಲಸ ಎಲ್ಲ ಬರೋಲ್ಲ, ಹಂಗಾಗಿ ನಾನೇ ಮಾಡ್ಕೋಬೇಕಲ್ವ. ಸೊ ನನಗೆ ಹೆಂಗೆ ಬರುತ್ತೋ ಹಂಗೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೆ. ಇನ್ನು ನನ್ನ ಮಗ ಕೂಡ ನನಗೆ ಎಲ್ಪ್ ಮಾಡ್ತಾಯಿದ್ದ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಹಿಂದೆ ಬ್ಯಾಕ್ ಸೈಡ್, ಅಂದರೆ ಇದು ವಾಟರ್ ಪ್ರೂಫು ಜೊತೆಗೆ ಹೀಟ್ ಪ್ರೂಫ್ ಕೂಡ. ನಾನು ಕೆಳಗಡೆ ಕಟ್ಟೆಗೂ ಕೂಡ ಸ್ಟಿಕ್ ಮಾಡಿಬಿಟ್ಟಿದ್ದೀನಿ. ಸೊ ಸ್ಟಿಕ್ ಮಾಡೋ ಟೈಮಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ, ಹಂಗಾಗಿ ನಾನು ಅದನ್ನು ವೀಡಿಯೋ ತೋರಿಸ್ಲಿಕ್ಕಾಗಿಲ್ಲ. ಅದು ಕೂಡ ತುಂಬಾ ಪರ್ಫೆಕ್ಟಾಗಿ ಫಿಟ್ಟಿಂಗಾಗಿ ನೀಟಾಗಿ ಕೂತಿದೆ, ಎಲ್ಲೂ ಗಮ್ ಬಿಟ್ಕೊಂಡಿಲ್ಲ, ಚೆನ್ನಾಗಿದೆ ಕ್ವಾಲಿಟಿ ವೈಸು. ಕೆಳಗಡೆ ಕಟ್ಟೆ ಕಡಪಕಲ್ಲಿಗೆ ಅಂಟಿಸಿರೋ ತುಂಬ ಚೆನ್ನಾಗಿದೆ. ಸೊ ಅದೇ ಕ್ವಾಲಿಟಿಲೇ ಡಿಸೈನ್ ಬೇರೆ ಇರಲಿ ಅಂತೇಳಿ ಚೆಕ್ ಮಾಡಿ ಹುಡುಕಿ ಇದು ರೇಟಿಂಗ್ಸು ಚೆನ್ನಾಗಿತ್ತು. ಸೊ ಹಂಗಾಗಿ ಈ ಡಿಸೈನ್ನ ಆರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ ಗೈಸ್. ಬೇಕಾದರೆ ನೀವು ಮನೆಗೆ ಅಂದರೆ ಕುಕ್ಕಿಂಗ್ ಮಾಡೋ ಟೈಮಲ್ಲಿ ಗ್ಯಾಸ್ ಸ್ಟವ್ ನಮ್ಮ ಥರ ನಾನ್ ಮಾಡ್ಯೂಲರ್ ಕಿಚನ್ ಆದರೆ ಈ ರೀತಿ ಮಾಡ್ಕೊಬೋದು. ಈಗ ಮಾಡ್ಯುಲರ್ ಕಿಚನ್ಗಳಾದರೆ ಆಲ್ಮೋಸ್ಟ್ ಟೈಲ್ಸ್ಗಳು ಹಾಕಿಸ್ಕೊತಾರೆ, ಅಂದರೆ ಹೊಸ್ದಾಗಿ ಕಟ್ಸೋರು ಯಾರೂ ಈ ರೀತಿ ಬಿಟ್ಟಿರಲ್ಲ. ಸೊ ಟೈಲ್ಸ್ ಹಾಕಿರೋದ್ರಿಂದ ಟೈಲ್ಸ್ ಆದರೆ ನಾರ್ಮಲಿ ಎಲ್ಲ ಆಗಾಗ್ಗೆ ಕ್ಲೀನ್ ಮಾಡ್ಕೊಬೋದು. ನಮ್ಮವೆಲ್ಲ ಮಣ್ಣಿನ ಗೋಡೆಗಳಲ್ವ, ಸೊ ಹಂಗಾಗಿ ಅದನ್ನು ಸ್ವಲ್ಪ ಸ್ಟಿಕ್ ಆಗೋದು ಕಷ್ಟನೇ. ಬಟ್ ಇಲ್ಲಿ ಅಡುಗೆ ಮನೆಗೆ ಅಂತ ಸ್ವಲ್ಪ ಗಾರೆ ಹಾಕ್ಸಿರೋದ್ರಿಂದ ಹಿಂದೆ ಇದು ಹೆಂಗೋ ಸ್ಟಿಕ್ ಮಾಡಿದ್ದಕ್ಕೆ ಅಂಟ್ಕೊಂತು, ಪರವಾಗಿಲ್ಲ.
ಸೊ ಇದು ನಿಂತಿದೆ, ಏನು ಪ್ರಾಬ್ಲಮ್ ಆಗಲಿಲ್ಲ. ಅಂದರೆ ಪ್ರಾಬ್ಲಮ್ ಅಂದರೆ ಸ್ಟಿಕ್ಕರ್ ಗಮ್ ಇಟ್ಕೊಳ್ಳೋದು ಆ ಥರ ಏನೂ ಸಮಸ್ಯೆ ಆಗಲಿಲ್ಲ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಸ್ಟಿಕ್ಕರು ತುಂಬಾ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದು. ಇನ್ನೇ ಮೀಶೋದಲ್ಲಿ ಅಲ್ಲೆಲ್ಲ ಕ್ವಾಲಿಟಿ ಏನೋ ನಂಗೆ ಗೊತ್ತಿಲ್ಲ, ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಇನ್ನು ಹಾಗೆ ತುಂಬಾ ಚೆನ್ನಾಗಿತ್ತು. ಅಂದರೆ ನಾನು ವಾಟರ್ ಪ್ರೂಫು ಅನ್ನೋದು ಹೆಂಗೆ ಗೊತ್ತಾಯಿತು ಅಂದರೆ, ನಾನು ಕೆಳಗಡೆ ಸ್ಟಿಕ್ಕರ್ ಇದೆಯಲ್ಲ, ಕಡಪ ಕಲ್ಲಿಗೆ ಅಂಟಿಸಿದ್ದೀನಲ್ಲ ಆ ಸ್ಟಿಕ್ಕರು. ಸೊ ನಾನು ಬಿಸಿ ಕುಕ್ಕರು ಆ ಥರದ್ದೆಲ್ಲನೂ ಹಾಗೆ ಕೆಳಗಡೆ ಇಳಿಸಿದ್ರು ಇಲ್ಲಿವರೆಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಆ ಸ್ಟಿಕ್ಕರ್ಸ್ ಎಲ್ಲ ಅಂಟಿಸಿ ಆಗಲೇ ಸುಮಾರು ಒಂದು 15 ಡೇಸ್ ಮೇಲೆ ಆಯಿತು, ಏನೂ ಪ್ರಾಬ್ಲಮ್ ಆಗಿಲ್ಲ. ಕೆಳಗಡೆ ಕಟ್ಟೆಗಂಟಿಸಿರೋದು, ಹಂಗಾಗಿ ವಾಟರ್ ಪ್ರೂಫು ಹಾಗೇ ಹೀಟ್ ಪ್ರೂಫ್ ಕೂಡ. ಹಾಗೆ ನಾನು ಆಲ್ಮೋಸ್ಟ್ ಆಲು ತರಕಾರಿ ಕೂಡ ಅದ್ರ ಮೇಲೆ ಹೆಚ್ಕೊತೀನಿ. ಇಲ್ಲಿ ಏನು ಕಟ್ಟಾಗೋದಾಗಲಿ ಯಾವುದೂ ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಮುಂಚೆ ಬೆಳ್ಳಗಾದಂಗೆ ಆಗಿತ್ತು, ಹಂಗಾಗಿ ಆ ರೀತಿ ಮಾಡ್ಕೊಂಡಿದ್ದೆ ಅಷ್ಟೇ. ಅದನ್ನು ನಿಮಗೂ ಯೂಸ್ ಆಗ್ಬೋದು ಅಂತೇಳಿ ವಿಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಇನ್ನು ಫೈನಲಿ ಈ ರೀತಿಯಾಗಿ ಬಂತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ.
ಇನ್ನು ಹಾಗೆ ಇದನ್ನು ತರಿಸಿ ಹಾಗೆ ಸುಮ್ಮನೆ ಬೀರಿನಲ್ಲಿ ಇಟ್ಟಿದ್ದೆ. ಸೊ ಇದನ್ನು ಕೂಡ ಹಾಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿಗೆ ಒಂದು ಗ್ರೀನ್ ಕಲರ್ದು ಹುಲ್ ಟೈಪ್ ಬರುತ್ತಲ್ಲ ಮ್ಯಾಟು, ಅದನ್ನು ತರಿಸ್ಬೇಕು. ಸೊ ಅದು ಟೈಮ್ ಆಗಿಲ್ಲ, ತರಿಸಿದಾಗ ಅದೊಂದು ಕೂಡ ಮೇಕ್ ಓವರ್ ಮಾಡ್ಕೊತೀನಿ. ಇನ್ನು ಇಲ್ಲಿ ಇನ್ನು ಕೆಳಗಡೆ ಕಟ್ಟೆ ಎಲ್ಲನೂ ಕೂಡ ಸಿಮೆಂಟು, ಇಲ್ಲಿ ಗೋಡೆ ಇರಲಿಲ್ಲ ಆ್ಯಕ್ಚುಲಿ. ಇಲ್ಲಿ ಒಂದು ಮರದ್ದು ಒಂದು ಇದಿಟ್ಟಿದ್ರು. ಸೊ ಹಂಗಾಗಿ ಇಲ್ಲೆಲ್ಲ ಇದು ಗೋಡೆ ಮಾಡಿಸಿ ಇಲ್ಲೊಂದು ಎಕ್ಸ್ಟ್ರಾ ಕಟ್ಟೆ ಇರಲಿಲ್ಲ, ಇದೊಂದು ಕಟ್ಟೆ ರೆಡಿ ಮಾಡಿಸ್ಕೊಂಡ್ವಾ. ಸೊ ಆವಾಗ ಸಿಮೆಂಟಿಂದೆಲ್ಲ ವೈಟ್ ವೈಟ್ ಧೂಳಾಗಿತ್ತು, ಹಂಗಾಗಿ ಇದಕ್ಕೂ ಕೂಡ ಸ್ಟಿಕ್ಕರ್ಸ್ನ ತಂದು ನಾನೇ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಿ ಈ ರೀತಿ ಕಾಣ್ತಾ ಇದೆ. ಈ ಕಾಯಿ ತೋರಿಸ್ತಿದ್ದೀನಲ್ಲ, ಇದೊಂದು ಕಟ್ಟೆ ಎಕ್ಸ್ಟ್ರಾ ಹಾಕ್ಸಿರೋದು. ಸೊ ಅದೊಂದಕ್ಕೆ ಸ್ಟಿಕ್ಕರು, ಅದಕ್ಕೆ ಮತ್ತು ಮಾಮೂಲಿ ಕಟ್ಟೆಗೆಲ್ಲ ಸ್ಟಿಕ್ಕರ್ ಹಾಕಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಇದಾಗಿತ್ತು, ಹಂಗಾಗಿ ವೈಟ್ ವೈಟಿಗಾಗಿತ್ತು. ನಿಮಗೆ ಗೊತ್ತಿರುತ್ತೆ ಸಿಮೆಂಟಿಂದು ಕರೆ ಆದರೆ ಬೆಳ್ಳಗೆ ಹಂಗೆ ಇರುತ್ತೆ. ಸೊ ಹಂಗಾಗಿ ಅದೊಂದು ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ.
ಇನ್ನು ಹಾಗೆ ಈ ವ್ಲಾಗ್ ಬಂದು ಶನಿವಾರ ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ಇದು ಭಾನುವಾರದ ವ್ಲಾಗು.
ಭಾನುವಾರ ನನ್ನ ಹಸ್ಬೆಂಡು ಬೆಳಿಗ್ಗೆನೇ ನನ್ನ ಮಗಂಗೆ ಸ್ವಲ್ಪ ಕಟ್ಟಿಂಗ್ ಮಾಡಿಸೋದಿತ್ತು, ಹಂಗಾಗಿ ಕಟ್ಟಿಂಗ್ ಮಾಡಿಸ್ಲಿಕ್ಕೆ ಅಂತೇಳಿ ಬಿಟ್ಬಿಟ್ಟು ಬರಲಿಕ್ಕೆ ಹೋಗಿದ್ರು ಕಟಿಂಗ್ ಶಾಪಿಗೆ. ಈಗ ರೋಡೆಲ್ಲ ಹೊಡಿತಾ ಇರೋದ್ರಿಂದ ಇಲ್ಲೇ ಹತ್ರದಲ್ಲಿತ್ತು ಕಟಿಂಗ್ ಶಾಪು. ಸೊ ಈಗ ಆ ಕಡೆ ಸೈಡ್ ಆಗಿಬಿಟ್ಟಿದೆ. ಹಂಗಾಗಿ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಅವನು ಸೈಡಲ್ಲಿ ಬರ್ಲಿಕ್ಕೆ ಹೇಳಿದ್ದೀನಿ ಅಂತೇಳಿ ಅವನನ್ನು ಬಿಟ್ಟು ಬರ್ಲಿಕ್ಕೆ ಹೋಗಿದ್ರು. ಆವಾಗ ಮೀನು ಚೆನ್ನಾಗಿ ಕಾಣಿಸುತ್ತಂತೆ, ಚೆನ್ನಾಗಿದ್ದೋ ಕಣಮ್ಮ ತರೋಣ ಅಂತೇಳಿ ಫೋನ್ ಮಾಡಿದರು. ಚೆನ್ನಾಗಿದ್ದರೆ ತೊಗೊಂಬರ್ರಿ ಅಂತೇಳಿ ತರಿಸಿದ್ದೆ. ನನ್ನ ಮಗಂಗೂ ನನ್ನ ಹಸ್ಬೆಂಡ್ಗೂ ಮೀನಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಅಷ್ಟಕ್ಕಷ್ಟೇ ಮೀನಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಅವರಿಗೆ ಮೀನಂದರೆ ನನ್ನ ಹಸ್ಬೆಂಡ್ಗಿಂತ ನನ್ನ ಮಗಂಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ ಮೀನು. ಸೊ ಫ್ರೈ ಮಾಡೋ ಅಂಥ ಮೀನಿದು, ಬಂಗುಡೆ ಮೀನು ಅಂತ ಹೇಳ್ತಾರೆ. ಸೊ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಮೀನು ಕೂಡ. ಹಂಗಾಗಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲನೂ ಮೀನಿಗೆ ಖಾರ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದ್ರದ್ದು ಮಸಾಲೆ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಅಂತ ಅನಿಸುತ್ತೆ ಪ್ರೀವಿಯಸ್ ವೀಡಿಯೋದಲ್ಲಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ, ಇಲ್ಲ ಬೇಕಂತಂದರೆ ಇನ್ನೊಂದು ಸತಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ತೋರಿಸಿದ್ದೆ ಅನ್ನೋ ಕಾರಣಕ್ಕೆ ಮಸಾಲೆದೆಲ್ಲನೂ ಏನು ನಾನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ಸೊ ನೀಟಾಗಿ ಮೀನು ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ಅವರು ಕ್ಲೀನ್ ಮಾಡಿಕೊಟ್ಟಿರ್ತಾರೆ ಒಳಗಡೆ ಗಲೀಜು ಏನಿರುತ್ತೋ ಅದನ್ನೆಲ್ಲ. ಸೊ ಅದನ್ನೆಲ್ಲ ನಾವು ನೀಟಾಗಿ ತೊಳ್ಕೊಂಡು ಅದಾದಮೇಲೆ ಅದಕ್ಕೆ ಮಧ್ಯೆ ಮಧ್ಯೆ ಒಂದೊಂದು ಬರೆ ಹಾಕಬೇಕು. ಸೊ ಒಂದೊಂದು ಬರೆ ಹಾಕಿ ಆಮೇಲೆ ನೀಟಾಗಿ ಕಲಿಸ್ಬಿಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಆದರೂ, ಹಾಫ್ ಆ್ಯನ್ ಅವರ್ ಇಲ್ಲ 1 ಅವರು, ನಾವು ಎಷ್ಟೊತ್ತು ಇಡ್ತೀವೋ ಅಷ್ಟೊತ್ತು ತುಂಬಾ ಒಳ್ಳೆಯದು. ಎಷ್ಟು ಮ್ಯಾರಿನೇಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಈ fish fry. ಬಂಗುಡೆ fish fry ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಫಿಶ್ ಫ್ರೈಗೆ ಫೇಮಸ್ಸು. ಸೊ ಚೆನ್ನಾಗಿ ಆಗುತ್ತೆ.
ಇನ್ನು ಹಾಗೆ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ್ರೆ ನನಗೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಇತ್ತೀಚೆಗಂತೂ ವ್ಯೂಸ್ ಅಂತೂ ಕಮ್ಮಿನೇ ಆಗೋಗಿದೆ, ಹಂಗಾಗಿ ವೀಡಿಯೋ ಮಾಡೋ ಇಂಟ್ರೆಸ್ಟು ಕೂಡ ಹೊರ್ಟೋಗ್ಬಿಟ್ಟಿದೆ. ಸೊ ಬಿಡಬಾರ್ದಲ್ಲ ಅನ್ನೋ ಕಾರಣಕ್ಕೆ ಅವಾಗವಾಗ ಒಂದೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಅಲ್ಲದೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮನೆ ಕೆಲಸ, ಟ್ಯೂಷನ್ನು ಅಂದ್ಕೊಂಡು ಟೈಮೇ ಸಾಕಾಗ್ತಾಯಿಲ್ಲ. ಸೊ ಹಂಗಾಗಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗ್ತಿಲ್ಲ. ಸೊ ಇನ್ನು ಟ್ರೈ ಮಾಡ್ತೀನಿ ನಾನು. ಆ್ಯಕ್ಚುಲಿ ವಾರದಲ್ಲಿ ಒಂದು 3-4 ವೀಡಿಯೋ ಹಾಕೋಕ್ಕಂತೂ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾಯಿದ್ರು, daily videos ಅಪ್ಲೋಡ್ ಮಾಡಿ ಅಂತ ಕೇಳ್ತಿದ್ದಾರೆ. ನನಗೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಟೈಮ್ ಸಾಕಾಗ್ತಾ ಇಲ್ಲ. ಸೊ ಹಂಗಾಗಿ ಮಾಡಲಿಕ್ಕಾಗ್ತಿಲ್ಲ. ನಾನು ಟ್ರೈ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ವೀಡಿಯೋಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಹಾಗೆ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.